Doctor Sudhakar. ಇವತ್ತು ನಾವು ಮಾತಾಡ್ತಾ ಇರೋದು ಹ್ಯಾಬಿಟ್ಸ್ ಬಗ್ಗೆ. ಅಂದರೆ ನಮ್ಮ ಒಂದು ಜೀವನದಲ್ಲಿ ಈ ಒಂದು ಸಣ್ಣ ತಪ್ಪುಗಳನ್ನು ನಾವು ಸರಿ ಮಾಡಿಕೊಂಡ್ರೆ ಎಷ್ಟೋ ಕಾಯಿಲೆಗಳಲ್ಲಿ ಕೂಡ ನಾವು ಸರಿ ಇರ್ಬೋದು. ಆಮೇಲೆ ಕಾಯಿಲೆ ಬಂದವರಲ್ಲಿ ಒಂದೊಂದು ಸಣ್ಣ ಸಣ್ಣ ಕರೆಕ್ಷನ್ ಮಾಡಿಕೊಂಡ್ರು ಕೂಡ ಆ ಕಾಯಿಲೆಯನ್ನು ಒಂದು ಕಂಟ್ರೋಲಲ್ಲಾದರೂ ಇಟ್ಕೊಳ್ಬೋದು. ಯಾವ ಥರಪ್ಪ ಅಂದರೆ, ಈಗ ಡಯಾಬಿಟೀಸ್ ಇರುವಂಥ ಪೇಷಂಟ್ಗಳಾಯ್ತಪ್ಪ ಅಂತಂದರೆ ಅವರು ಆ, ರಾತ್ರಿ ತುಂಬ ಲೇಟಾಗಿ ಊಟ ಮಾಡೋದು ಒಳ್ಳೆಯದಲ್ಲ. ಸಾಧ್ಯವಾದಷ್ಟು ಲೇಟ್ ನೈಟು ಹೆವಿ ಮೀಲ್ ಮಾಡೋದಾಗಲಿ ಅದನ್ನು ಅವಾಯ್ಡ್ ಮಾಡಲೇಬೇಕು. ಅದೇ ಥರ ಬಿ ಪಿ ಇರುವಂಥ ಪೇಷಂಟ್ಗಳು, ಒಂದು ಬ್ಲಡ್ ಪ್ರೆಷರ್ ಇರುವಂಥ ಪೇಷಂಟ್ಗಳು ಕಾಮನ್ನಾಗಿ ಅವರು ಸಾಲ್ಟ್ನ ಕಡಿಮೆ ತಿನ್ನಲೇಬೇಕು. ಹಾಗಾಗಿ ಕಾ ಸಾಲ್ಟ್ ರಿಸ್ಟ್ರಿಕ್ಷನ್ನ ಮಾಡೋದು ತುಂಬ ಒಳ್ಳೆಯದು. ಆಮೇಲೆ ಮೈಗ್ರೇನ್ ಇರುವಂಥ ಪೇಷಂಟ್ಗಳಲ್ಲಿ ಹೇಗಿರುತ್ತಪ್ಪ ಅಂದರೆ, ಅವರು ಮೀಲ್ಸ್ನ ಸ್ಕಿಪ್ ಮಾಡಬಾರ್ದು. ಆಮೇಲೆ ಜೊತೆಗೆ ಸರಿಯಾಗಿ ನೀರನ್ನು ಕೂಡ ಕುಡಿಬೇಕು. ಆಮೇಲೆ ಈ ಹಾರ್ಟ್ ಪೇಷಂಟ್ ನಾವು ಆಗಬಾರ್ದಪ್ಪ ಅಂತಂದರೆ ನಾವು ಫಿಸಿಕಲ್ ಆ್ಯಕ್ಟಿವಿಟಿನ ಏನಾದರೂ ಮಾಡಲೇಬೇಕು. ಒಂದು ಎಕ್ಸಸೈಸ್ ಆಗಲಿ, ಏನಾದರೂ ಕಾರ್ಡಿಯೋ ಎಕ್ಸಸೈಸಸ್ ಆಗಲಿ, ಇವುಗಳು ಮಾಡೋದು ತುಂಬ ಇಂಪಾರ್ಟೆಂಟು. ಈ ಹಾರ್ಟ್ ಡಿಸೀಸ್ ಬರಲಿಕ್ಕೆ ಕಾಮನ್ ಆಗಿ ಒಂದು ಇನ್ಯಾಕ್ಟಿವ್ ಆಗಿರೋದನ್ನೇ, ಒಂದು ಫಿಸಿಕಲ್ ಇನ್ಯಾಕ್ಟಿವ್ನೆಸ್ಸೇ ಅದು ಮೇನ್ ಕಾರಣ ಅಂತಲೇ ಹೇಳ್ಬೋದು. ಆಮೇಲೆ ಈ ಗ್ಯಾಸ್ಟ್ರಿಕ್ ಇರುವವರು, ಗ್ಯಾಸ್ಟ್ರಿಕ್ ಇರುವವರಲ್ಲಿ ಹೇಗಾಗುತ್ತಪ್ಪ ಅಂದರೆ, ಬೇಗ ಸ್ಪೀಡ್ ಸ್ಪೀಡ್ ತಿನ್ನೋರಿಗೇನೆ ಇದು ಒಂದು ಗ್ಯಾಸ್ಟ್ರಿಕ್ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಅವರು ಸರಿಯಾಗಿ ಬಾಯಲ್ಲಿ ಅಗಿದು ಚೆನ್ನಾಗಿ ಅದನ್ನು ಒಂದು ಚೆನ್ನಾಗಿ ಬಾಯಲ್ಲೇ ಅದನ್ನು ಚೆನ್ನಾಗಿ ಅಗಿದು ತಿನ್ನೋದು ಕೂಡ ಗ್ಯಾಸ್ಟ್ರಿಕ್ಕಿಗೆ ಒಳ್ಳೆಯದಂತ ಹೇಳ್ಬೋದು. ಆಮೇಲೆ ಆ್ಯಸಿಡ್ ರಿಫ್ಲೆಕ್ಸ್ ಅಂತ ಬರುತ್ತೆ. ಅದು ಯಾವ ಥರಪ್ಪ ಅಂದರೆ, ತಿಂದ ತಕ್ಷಣವೇ ಒಂಥರ ಎದೆಯೆಲ್ಲ ಉರಿ ಉರಿ, ಬಾಯೆಲ್ಲ ಖಾರ, ಒಂದ್ಸಲ ಮೂಗ್ನಲ್ಲಿ ಬಂತು ಆ, ಖಾರ ಖಾರ ಅನ್ನೋ ಥರ ಇರುತ್ತೆ. ಅವರು ತಿಂದ ತಕ್ಷಣ ಮಲಗ್ ಕೂಡುದು ಅಂತ ಹೇಳ್ಬೋದು. ಅದಾದ ನಂತರ ಎನಿಮಿಯಾ, ಕಾಮನ್ ಆಗಿ ಒಂದು ರಕ್ತಹೀನತೆ ಇದೆಯಲ್ಲ ಅಂಥ ಪೇಷಂಟ್ಗಳು, ಅಂಥವ್ರು ಏನು ಬದಲಾವಣೆ ಮಾಡ್ಕೊಳ್ಬೋದು ಅಂದರೆ, ಊಟ ಮಾಡುವಾಗ ಅವರು ಟೀ ಕುಡಿದೇ ಇದ್ದರೆ ಒಳ್ಳೆಯದು. ಅಂದರೆ ಊಟದ ಜೊತೆ ಟೀ ತೊಗೊಳ್ಳದೇ ಇದ್ರೇ ಒಳ್ಳೆಯದು ಅಂತ ಹೇಳ್ಬೋದು. ಆಮೇಲೆ ಯಾರಿಗಾದ್ರೂ ಗಟ್ ಇಶ್ಯೂಸ್ ಇತ್ತಪ್ಪ ಅಂದರೆ ಅವ್ರು ಏನು ಮಾಡೋದಪ್ಪ ಅಂದರೆ, ಸರಿಯಾಗಿ ನೀರು ಕುಡಿಯೋದು, ಇಲ್ಲಪ್ಪ ಅಂದರೆ ಈ ಪ್ರೋಬಯೋಟಿಕ್ ಆಹಾರಗಳನ್ನು ತಿನ್ನೋದು, ಮಜ್ಜಿಗೆ, ಮೊಸರು, ಇದು ತುಂಬ ಒಳ್ಳೇದಂತ ಹೇಳ್ಬೋದು. ಆಮೇಲೆ ವಿಟಮಿನ್ ಡಿ ಡೆಫಿಷಿಯನ್ಸಿ ಇತ್ತಪ್ಪ ಅಂದರೆ ಅವರು ಯಾವಾಗಲೂ ಒಳಗೆ ಇರ್ದೇನೆ ಒಂದು ಸನ್ಲೈಟ್ ಎಕ್ಸ್ಪೋಸ್ ಆಗೋದು ತುಂಬ ಒಳ್ಳೇದು ಅಂತ ಹೇಳ್ಬೋದು. ಆಮೇಲೆ ನಿದ್ದೆ ತೊಂದರೆ, ಇತ್ತೀಚಿನ ದಿನಗಳಲ್ಲಿ ನಿದ್ದೆ ತೊಂದರೆ ಜಾಸ್ತಿ ಆಗ್ತಾ ಇದ್ದಾವೆ. ಯಾಕೆಪ್ಪ ಅಂತಂತಂದರೆ ನಾವು ರಾತ್ರಿ ಟೈಮು ಸ್ಕ್ರೀನ್ ಟೈಮ್ ಜಾಸ್ತಿ ಆಗ್ತಾ ಇದೆ. ಅಂದರೆ ಮೊಬೈಲ್ ನೋಡೋದಾಗಲಿ, ರಾತ್ರಿ ಟೈಮ್ ನೋಡಿದಾಗ ಒಂದು ನಿದ್ದೆನೂ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಒನ್ ಅವರ್ ಬಿಫೋರ್ ಸ್ಕ್ರೀನ್ ಟೈಮ್ನ ನಾವು ಮೊಬೈಲ್ ನೋಡೋದನ್ನು ಕಡಿಮೆ ಏನು ಕಡಿಮೆ ಮಾಡ್ಕೊಳ್ಳೋದಾಗಲಿ, ಇಲ್ಲ ನೋಡದೇ ಇದ್ದರೆ ಒಳ್ಳೆಯದು ಅಂತ ಹೇಳ್ಬೋದು. ಕಾಮನ್ ಆಗಿ ನಾವು ಮಾಡುವಂಥ ಸಣ್ಣ ತಪ್ಪುಗಳು ನಮ್ಮ ಒಳಗಡೆ ಇರುವಂಥ ಆರ್ಗನ್ಸ್ಗಳ ಆರ್ಗನ್ಸ್ಗಳಿಗೆ ತೊಂದರೆ ಆಗುತ್ತೆ. ಯಾವ ಥರಪ್ಪ ಅಂದರೆ, ನೋಡಿ, ಈ ಹೊಟ್ಟೆ ಅಂದರೆ ಸ್ಟಮಕ್ಕು, ನಾವು ಜಠರ, ಈ ಜಠರ ನಾವು ತುಂಬ ಹೊತ್ತು ಹಸಿವಾಗಿ ಇದ್ದರೆ ಒಳ್ಳೆಯದಲ್ಲ. ಹಾಗಾಗಿ ನಾವು ಹಸಿವಾದ ತಕ್ಷಣ ಊಟ ಮಾಡೋದು ತುಂಬ ಒಳ್ಳೆಯದು ಜಠರಕ್ಕೆ ಅಂತ ಹೇಳ್ಬೋದು, ಸ್ಟಮಕ್ಕಿಗೆ. ಆಮೇಲೆ ಈ ಕಿಡ್ನಿಗಳಾಗಲಿ, ಕಿಡ್ನಿಗಳು ಚೆನ್ನಾಗಿ ಕೆಲಸ ಮಾಡಬೇಕಂದ್ರೆ ನೀರು ಕುಡಿಲೇಬೇಕು. ಒಬ್ಬೊಬ್ರು ಹೇಗಿರುತ್ತಪ್ಪ ಅಂದರೆ ಅವರಿಗೆ ನೀರಡಿಕೆ ಆದರೂ ಕೂಡ ನೀರು ಕುಡಿಯೋದನ್ನು ಬೇರೆ ಏನೋ ಕೆಲಸಗಳಿಂದ ನೀರು ಕುಡಿಯೋದೇ ಇರ್ತಾರೆ. ಹಾಗಾಗಿ ನೀರು ಕುಡಿಯೋದು ತುಂಬ ಒಳ್ಳೆಯದು ಕಿಡ್ನಿಗೆ, ಕಿಡ್ನಿ ಕೆಲಸ ಮಾಡಲಿಕ್ಕೆ ಅಂತ ಹೇಳ್ಬೋದು. ಆಮೇಲೆ ಬ್ರೇನು ಬ್ರೇನು ಚೆನ್ನಾಗಿರ್ಬೇಕಪ್ಪ ಅಂದರೆ ಸ್ಟ್ರೆಸ್ ಅನ್ನೋದಾಗಲಿ, ನೆಗೆಟಿವ್ ಥಾಟ್ಸ್ ಅನ್ನೋದಾಗಲಿ ಇವನ್ನ ನಾವು ಸಾಧ್ಯವಾದಷ್ಟು ಕಡಿಮೆ ಮಾಡಿಕೊಳ್ಳೇಬೇಕು. ಆಮೇಲೆ ಅದ್ರ ಜೊತೆಗೆ ಈ ಕಣ್ಣುಗಳ ಒಂದು ಸ್ಟ್ರೇನ್ ಕೂಡ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಯಾವ ಥರಪ್ಪ ಅಂತಂದ್ರೆ ನೈಟ್ ಟೈಮ್ ನಾವು ಮೊಬೈಲ್ಗಳನ್ನು ನೋಡೋದಾಗಲಿ, ಅಂದರೆ ರಾತ್ರಿ ಟೈಮ್ ಕತ್ಲಿರುತ್ತೆ, ನಮ್ಮ ಮೊಬೈಲ್ ಸ್ಕ್ರೀನು ಬ್ರೈಟ್ ಸ್ಕ್ರೀನ್ ಇಟ್ಕೊಂಡು ನೋಡೋದಾಗಲಿ ಅವುಗಳು ಕಣ್ಣುಗಳಿಗೆ ಸ್ಟ್ರೇನ್ ಆಗ್ತವೆ. ಹಾಗಾಗಿ ಅದನ್ನು ನಾವು ಸಾಧ್ಯವಾದಷ್ಟು ಕಡಿಮೆ ಮಾಡೋದು, ಇಲ್ಲಾಂದರೆ ನೈಟ್ ಟೈಮು ಲೈಟ್ ಇದ್ದಾಗ ಓಕೆ, ಕತ್ಲಾದಾಗ ಮೊಬೈಲ್ ನೋಡದೇ ಇರೋದು ಕಣ್ಣುಗಳಿಗೆ ಒಳ್ಳೆಯದು ಅಂತ ಹೇಳ್ಬೋದು. ಆಮೇಲೆ ಲೀ ಒಂದು ಈ ಲಿವರ್ ಲಿವರ್ ಚೆನ್ನಾಗಿರ್ಬೇಕಪ್ಪ ಅಂದರೆ ನಾವು ಸಾಕಷ್ಟು ಫ್ರೈಡ್ ಫುಡ್ಗಳನ್ನು ತಿನ್ನೋದಾಗಲಿ ಅವುಗಳನ್ನು ಕಡಿಮೆ ಮಾಡಲೇಬೇಕು. ಆಮೇಲೆ ಒಂದು ಆಲ್ಕೋಹಾಲ್ ಆಲ್ಕೋಹಾಲ್ನ ಬಿಡೋದು ಒಳ್ಳೆಯದು, ಲಿವರ್ಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆಮೇಲೆ ಹಾರ್ಟು ಹಾರ್ಟು ನಾವು ಚೆನ್ನಾಗಿ ಕಾಪಾಡ್ಕೊಳ್ಬೇಕಂದ್ರೆ ಸಾಲ್ಟ್ ಇರುವಂಥ ಆಹಾರ ಪದಾರ್ಥಗಳನ್ನು ಕಮ್ಮಿ ತಿನ್ನೋದು, ಆಮೇಲೆ ಆಯಿಲ್ನಲ್ಲಿ ಆಯಿಲಲ್ಲಿ ಮಾಡಿದಂಥ ಆಹಾರ ಪದಾರ್ಥಗಳಂತ ಕಮ್ಮಿ ತಿನ್ನೋದನ್ನು ಹಾರ್ಟಿಗೆ ಬೆಟರ್ ಅಂತ ಹೇಳ್ಬೋದು. ಆಮೇಲೆ ಲಂಗ್ಸ್ಗೆ ಅಂದರೆ ಕಾಮನ್ ಆಗಿ ಡಸ್ಟ್ ಇರುವಂಥ ಪ್ಲೇಸ್ನ ಅವಾಯ್ಡ್ ಮಾಡೋದು, ಅದ್ರ ಜೊತೆಗೆ ಸ್ಮೋಕಿಂಗ್ ಕೂಡ ಒಳ್ಳೇದಲ್ಲ ಲಂಗ್ಸ್ ಲಂಗ್ಸ್ ಹೆಲ್ತಿಗೆ ಅಂತ ಹೇಳ್ಬೋದು. ಆಮೇಲೆ ಇಯರ್ಸ್, ಕಾಮನ್ ಆಗಿ ಕಿವಿಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ತುಂಬ ಓವರ್ ಸೌಂಡ್ಸ್ ಆಗಲಿ, ಇಲ್ಲಾಂದರೆ ಹೆಡ್ಫೋನ್ ಹಾಕ್ಕೊಂಡು ಸೌಂಡನ್ನ ಕೇಳೋದಾಗಲಿ, ಅದು ಕೂಡ ನಮ್ಮ ಒಂದು ಕಿವಿಯನ್ನು ಡ್ಯಾಮೇಜ್ ಮಾಡುತ್ತೆ, ಕೇಳೋದನ್ನು ಕಡಿಮೆ ಮಾಡಿಕೊಳ್ಳುತ್ತೆ. ಹಾಗಾಗಿ ಅದು ಸಾಧ್ಯವಾದಷ್ಟು ಸೌಂಡನ್ನ ಕಮ್ಮಿಯಾಗಿ ಕೇಳೋದು ಒಳ್ಳೆಯದಂತ ಹೇಳ್ಬೋದು. ಆಮೇಲೆ ನಮ್ಮ ಪ್ಯಾನ್ಕ್ರಿಯಸ್, ನಾವು ತುಂಬ ಸ್ವೀಟ್ಸ್ ತಿನ್ನೋದಾಗಲಿ, ಶುಗರ್ ಐಟಮ್ಗಳನ್ನು ತಿನ್ನೋದಾಗಲಿ ನಮ್ಮ ಪ್ಯಾನ್ಕ್ರಿಯಸ್ ಕೆಲಸನ ಎಫೆಕ್ಟಿವ್ ಆಗಿ ಮಾಡಲ್ಲ ಅಂತ ಹೇಳ್ಬೋದು. ಹಾಗಾಗಿ ನಾವು ಸ್ವೀಟ್ಸ್ನ ಸಾಧ್ಯವಾದಷ್ಟು ಕಡಿಮೆ ತಿನ್ನೋದು, ಇಲ್ಲಪ್ಪ ಅಂದರೆ ಸ್ಪೆಷಲ್ ಟೈಮಲ್ಲಿ ಅಷ್ಟೇ ತಿನ್ನೋದನ್ನು ಮಾಡೋದು ತುಂಬ ಒಳ್ಳೆಯದು. ಕಾಮನ್ ಆಗಿ ಕಾಡುವಂಥ ಪ್ರಾಬ್ಲಮ್ಗಳನ್ನು ನಾವು ಯಾವ ಥರ ಸರಿ ಮಾಡ್ಕೊಳ್ಳೋದು ಅಂದರೆ, ತುಂಬ ಬ್ಲಡ್ ಪ್ರೆಷರ್ ಇತ್ತಪ್ಪ ಅಂದರೆ ಅವಾಗ ನಾವು ಒಳ್ಳೆ ಆಹಾರಪ್ಪ ಅಂದರೆ ಬೆಳ್ಳುಳ್ಳಿ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಆಮೇಲೆ ಕಣ್ಣು ಚೆನ್ನಾಗಿರಬೇಕು, ಕಣ್ಣುಗಳು ತುಂಬ ಒಂದು ಹೈ ಹೆಲ್ತ್ ಚೆನ್ನಾಗಿ ಕಾಪಾಡ್ಕೊಳ್ಬೇಕಪ್ಪ ಅಂದರೆ ನಾವು ಕ್ಯಾರೆಟ್ ತಿನ್ನೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಅದೇ ಥರ ನಮ್ಮ ಇಮ್ಯುನಿಟಿ ಲೋ ಆದರೆ, ಕಾಮನ್ ಆಗಿ ಇಮ್ಯುನಿಟಿ ಲೋ ಆಗಿ ಪದೇ ಪದೇ ಕಾಯಿಲೆ ಬೀಳೋದಾಗಲಿ ಆ ಥರ ಇದ್ದಾಗ ನಾವು ಇಮ್ಯುನಿಟಿನ ಬೂಸ್ಟ್ ಮಾಡಲಿಕ್ಕೆ ಸಿಟ್ರಸ್ ಫ್ರೂಟ್ಸ್ ಅಂದರೆ ಈ ಒಂದು ಹುಳಿ ಆಹಾರ ಪದಾರ್ಥಗಳನ್ನು ತೊಗೊಂಡಾಗ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ ಅಂತ ಹೇಳ್ಬೋದು. ಅದೇ ಥರ ಡೈಜೆಷನ್ ಸರಿ ಇಲ್ಲ ಅಂದರೆ ಕಾಮನ್ ಆಗಿ ಮೊಸರು ಮಜ್ಜಿಗೆ ತೊಗೊಳ್ಳೋದು ತುಂಬ ಒಳ್ಳೆಯದು. ಆಮೇಲೆ ಯಾರಿಗೆ ಬ್ರೈನ್ ಫಾಗ್ ಇರುತ್ತೆ ಅವರು ವಾಲ್ನಟ್ನ ನೆನೆಸಿ ತೊಗೊಳ್ಳೋದು ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಯಾವಾಗಲೂ ಸುಸ್ತು, ಯಾವಾಗಲೂ ಒಂದು ಫೀಲಿಂಗ್ ಟಯರ್ಡ್ ಅಂತ ಇರ್ತಾರಲ್ಲ, ಆವಾಗ ಕಾಮನ್ ಆಗಿ ಬಾಳೆಹಣ್ಣು ತಿನ್ನೋದು ತುಂಬ ಟೈರ್ಡ್ನೆಸ್ಗೆ ತುಂಬ ಒಳ್ಳೆಯದಂತ. ಆಮೇಲೆ ಅದೇ ಥರನ ಯಾರಿಗಾದ್ರೂ ರಕ್ತಹೀನತೆ ಇತ್ತಪ್ಪ ಅಂದ್ರೆ ಹಸಿರು ತರಕಾರಿ ಪಲ್ಯಗಳು ತೊಗೊಳೋದು ತುಂಬ ಒಳ್ಳೆಯದು. ಅದರಲ್ಲಿ ಪಾಲಕ್ ಕೂಡ ಭಾಳ ಬೆಟರ್ ಅಂತ ಹೇಳ್ಬೋದು. ಆಮೇಲೆ ವೀಕ್ ಬೋನ್ಸ್ ಬೋನ್ಸ್ ಎಲ್ಲ ವೀಕ್ ಆಗಿತ್ತಪ್ಪ ಅಂದರೆ ಅವರಿಗೆ ಒಂದು ಯಾವುದು ಅಲ್ಮಂಡ್ ಅಂದರೆ ಬಾದಾಮು ಮತ್ತು ಎಳ್ಳು ತಗೊಳ್ಳೋದು ತುಂಬ ಒಳ್ಳೆಯದು. ಅವುಗಳನ್ನು ಪ್ರಾಕ್ಟೀಸ್ ಮಾಡ್ಬೋದು. ಆಮೇಲೆ ಅದ್ರ ಜೊತೆಗೆ ಏರ್ ಫಾಲ್ ಏರ್ ಫಾಲ್ ಇತ್ತಪ್ಪ ಅಂತಂದರೆ ಕರಿಬೇವು ಆಗಿರ್ಬೋದು, ಇಲ್ಲಪ್ಪ ಅಂತಂತಂದರೆ ಯಾವುದು ಈ ಒಂದು ಬೀಟ್ಸ್ ಆಗಿರ್ಬೋದು, ಇಲ್ಲಾಂದರೆ ಸ್ವೀಟ್ ಪೊಟ್ಯಾಟೊ ಆಗಿರ್ಬೋದು, ಅದು ತುಂಬ ಒಳ್ಳೆಯದು ಏರ್ ಫಾಲಿಗೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಹಾರ್ಟ್ ಹೆಲ್ತು, ಹಾರ್ಟು ಚೆನ್ನಾಗಿರ್ಬೇಕಪ್ಪ ಅಂದರೆ ಒಳ್ಳೆ ಒಮೆಗಾ ತ್ರೀ ಇರುವಂಥ ಫ್ಯಾಟಿ ಆಸಿಡ್ಸು ಭಾಳ ಇಂಪಾರ್ಟೆಂಟು. ಅದರಲ್ಲಿ ಮೇನಾಗಿ ಸಾಲ್ಮೋನೆಲಾ ಫಿಶ್ ತೊಗೊಳ್ಳೋದು ಹಾರ್ಟಿಗೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಅದೇ ಥರ ಬಾಡಿನ ಡಿಟಾಕ್ಸ್ ಮಾಡೋದು, ಕಾಮನ್ ಆಗಿ ಬಾಡಿನ ಡಿಟಾಕ್ಸ್ ಮಾಡುವಂಥದ್ದಪ್ಪ ಅಂತಂದರೆ ಈ ಬೀಟ್ಸ್ ಅಂತ ಹೇಳ್ಬೋದು, ಅಂದರೆ ಬೀಟ್ರೂಟ್ ಅಂತ ಹೇಳ್ಬೋದು. ಅದೇ ಥರ ಯಾರಿಗೆ ನಿದ್ದೆ ಚೆನ್ನಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಿದ್ದೆದು ತೊಂದರೆ ಇದೆಯಪ್ಪ ಅಂತಂದರೆ ಕಿವಿ ಫ್ರೂಟು ಅದ್ಭುತವಾಗಿ ನಿದ್ದೆನ ಚೆನ್ನಾಗಿ ಮಾಡ್ಬೋದು, ಕಿವಿ ಫ್ರೂಟ್ನ ತಿನ್ನೋ ಅಭ್ಯಾಸ ಮಾಡ್ಕೊಂಡ್ರೆ ಅಂತ ಹೇಳ್ಬೋದು. ಅದೇ ಥರ ಜಾಯಿಂಟ್ ಪೇನ್ ಜಾಯಿಂಟ್ ಪೇನ್ ಇತ್ತಪ್ಪ ಅಂತಂದರೆ ಒಂದು ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡುವಂಥದ್ದು ಯಾವುದಪ್ಪ ಅಂತಂದರೆ ಈ ಒಂದು ಅರ್ಶಿಣ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಆ್ಯಕ್ನೆ, ಈ ಒಂದು ಪಿಂಪಲ್ಸ್ ಇತ್ತಪ್ಪ ಅಂತಂದರೆ ಯಾವ ಥರ ನಾವು ಸರಿ ಮಾಡ್ಕೊಳ್ಬೋದಪ್ಪ ಅಂದರೆ ಗ್ರೀನ್ ಟೀ ಕುಡಿಯೋದ್ರಿಂದ ಕೂಡ ಪಿಂಪಲ್ಸ್ ರೆಡ್ಯೂಸ್ ಆಗ್ತವೆ ಅಂತ ಹೇಳ್ಬೋದು. ಆಮೇಲೆ ತುಂಬ ಹೈ ಕೊಲೆಸ್ಟ್ರಾಲ್ ಇತ್ತಪ್ಪ ಅಂತಂದರೆ ಅಂತ ಹೈ ಕೊಲೆಸ್ಟ್ರಾಲ್ ಇತ್ತಪ್ಪ ಅಂದರೆ ಆ್ಯಪಲ್ಸ್ ಒಳ್ಳೆಯದು. ಆಮೇಲೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇತ್ತಪ್ಪ ಅಂದರೆ ಫೈಟೋ ಈಸ್ಟ್ರೋಜನ್ ಇರುವಂಥ ಆಹಾರ ಪದಾರ್ಥಗಳು, ಅದರಲ್ಲಿ ಫ್ಲೆಕ್ಸ್ ಸೀಡ್ಸು ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಡಾರ್ಕ್ ಸರ್ಕಲ್, ಕಣ್ಣು ಸುತ್ತ ಇರುವಂಥ ಡಾರ್ಕ್ ಸರ್ಕಲ್ಗೆ ಕುಕುಂಬರ್ ತುಂಬ ಒಳ್ಳೆಯದು. ಒಂದು ಸ ಸಣ್ಣ ಟ್ಯಾನ್ಗೆ ಟೊಮ್ಯಾಟೊ ಜ್ಯೂಸ್ ತುಂಬ ಒಳ್ಳೆಯದು ಅಂತ ಹೇಳ್ಬೋದು.